ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಮತ್ತೆ ಸರ್ಕಾರ ವಿಪಕ್ಷದ ಮಧ್ಯೆ BPL ಕಿಚ್ಚು. ಬಡವರ ಕಾರ್ಡ್ ರದ್ದಾಗಲ್ಲ ಅಂತ ಸಿಎಂ ಅಭಯ. ಸಚಿವರ ಜೊತೆ ಅಶೋಕ್ಗೂ siddaramaiah ಕ್ಲಾಸ್. ಸರ್ಕಾರಿ ಆಸ್ಪತ್ರೆಗಳ ಚಿಕಿತ್ಸಾ ವೆಚ್ಚ ಏರಿಕೆ, ಬರ್ಬಾದ್ ಸರ್ಕಾರ, ಬಡವರನ್ನು ಬಿಡಲ್ಲ ಅಂತಿದೆ ಬಿಜೆಪಿ. ಬೆಲೆ ಏರಿಕೆ ಸಮರ್ಥನೆ ಮಾಡಿಕೊಂಡ ಆರೋಗ್ಯ ಮಂತ್ರಿ. ಏನಾಗುತ್ತೋ ಗೊತ್ತಿಲ್ಲ, ಸರ್ಕಾರ ಇದ್ದಾಗಲೇ ಕಾಂಗ್ರೆಸ್ ಕಚೇರಿ ಕಟ್ಟಿಬಿಡಿ. ಮೈಸೂರಲ್ಲಿ ಪರಮೇಶ್ವರ್ ಅಚ್ಚರಿಯ ಹೇಳಿಕೆ, ನಾನಾ ಪ್ರಶ್ನೆ ಹುಟ್ಟು ಹಾಕಿದೆ ಪರಂ ಮಾತು. ದಾರಿ ತಪ್ಪುತ್ತಿದೆ ಬಿಜೆಪಿಯ ವಕ್ಫ್ ಹೋರಾಟ. ಮತ್ತೆ ಪ್ರತ್ಯೇಕ ಸಭೆ, ಪ್ರತ್ಯೇಕ ಪ್ರತಿಭಟನೆಗೆ ಯತ್ನಾಳ್ ಸಿದ್ಧತೆ. ಉತ್ತರ ಸಿಗದೆ ಕಾಯ್ತಿರಿ ಎಂದ ವಿಜಯೇಂದ್ರ. ಗುತ್ತಿಗೆಗಾಗಿ ಲಂಚ ಕೊಟ್ಟರಂತೆ ಅದಾನಿ, ಅಮೆರಿಕ ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್. ಅದಾನಿ ಬಂಧಿಸಿದ್ರೆ ಪ್ರಧಾನಿಗೂ ಕಂಟಕ ಅಂತ ಕಾಲೆಳೆದ ರಾಹುಲ್ ಗಾಂಧಿ.